ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿಮಂತ ಬಿಶ್ವಶರ್ಮಾ ಅವರು ಮತ್ತೊಂದು ಸಲ ತಮ್ಮ ಅಭಿಪ್ರಾಯವನ್ನು ಪುನರುಚ್ಚರಿಸಿದ್ದಾರೆ. ಇತ್ತೀಚೆಗೆ ನೂತನ ಸಂಸದರ ಅಭಿನಂದನಾ ಸಮಾರಂಭದಲ್ಲಿ ಅವರು ಮಾತಾಡ್ತಾ ಇದ್ರು ಅಸ್ಸಾಂನಲ್ಲಿ. ಏನಂತ ಹೇಳಿದರು? ಗೌಹಾತಿಯ ಸಮಾರಂಭದಲ್ಲಿ ಹೇಳ್ತಾರೆ, ನುಸುಳುಕೋರರಾಗಿ ಬಂದು ಇಲ್ಲಿ ಸೆಟ್ಲ್ ಆಗಿರುವಂಥ ಮುಸಲ್ಮಾನರು ಏನಿದಿರಿ, ಇವರು ಯಾರೂ ನಮಗೆ ಮತ ಹಾಕಲೇ ಇಲ್ಲ. ನಮ್ಮ ಎನ್ ಡಿ ಎ ಒಕ್ಕೂಟಕ್ಕೆ ಒಬ್ಬರೇ ಒಬ್ಬರು ಮತ ಹಾಕಲಿಲ್ಲ. ನೂರಕ್ಕೆ ನೂರರಷ್ಟು ಕಾಂಗ್ರೆಸ್ಸು ಮತ್ತು ಅಲಯನ್ಸ್ಗೆ ಮತ ಹಾಕಿರು, ಇಂಡಿಯಾ ಅಲಯನ್ಸ್ಗೆ ಮತ ಹಾಕಿದರು. ಮುಸಲ್ಮಾನರು ಜಾತಿ ಆಧಾರದಲ್ಲಿ ಮತ ಹಾಕಿದರು. ಹಿಂದೂಗಳು ಸೆಕ್ಯುಲರ್ ಅಂದ್ಕೊಂಡು, ಅಭಿವೃದ್ಧಿ ಅಂದ್ಕೊಂಡು ಜಾತಿ ವಿಭಜನೆಯ ಮೂಲಕ ಮತ ಹಾಕಿದರು. ನಮಗೆ ನಲವತ್ತೇಳು ಪರ್ಸೆಂಟ್ ಮತ ಬಂತು, ಅವರಿಗೆ ಮೂವತ್ತೊಂಬತ್ತು ಪರ್ಸೆಂಟ್ ಮತ ಬಂತು ಕಾಂಗ್ರೆಸ್ಗೆ. ಆ ಮೂವತ್ತೊಂಬತ್ತು ಪರ್ಸೆಂಟ್ ಮತ ಎಲ್ಲಿಂದ ಬಂತು? ಆ ಮೂವತ್ತೊಂಬತ್ತು ಪರ್ಸೆಂಟ್ ಮತ ಕೇವಲ ಮತ್ತು ಕೇವಲ ಇಪ್ಪತ್ತೊಂದು ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಬಂತು. ಯಾಕೆ ಇಪ್ಪತ್ತೊಂದು ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಬಂತು? ಯಾಕೆ ಬಂತು ಅಂದರೆ ಅಲ್ಲಿ ಮುಸಲ್ಮಾನರ ಜನಸಾಂದ್ರತೆ ಜಾಸ್ತಿ ಇದೆ. ಎಲ್ಲಿ ಅವರ ಜನಬಾಹುಳ್ಯ ಜಾಸ್ತಿ ಇದೆಯೋ ಅಲ್ಲಿ ಅವರಿಗೆ ಮತ ಬಂದಿದೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಯಿತು, ಮುಸಲ್ಮಾನರು ಈ ದೇಶದಲ್ಲಿ ಋಣಾತ್ಮಕವಾಗಿ ಮತದಾನ ಮಾಡ್ತಾರೆ. ಯಾರನ್ನೋ ಗೆಲ್ಲಿಸಲಿಕ್ಕೆ ಮತ ಹಾಕೋದಿಲ್ಲ, ಯಾರನ್ನ ಸೋಲಿಸಬೇಕು ಅಂತ ಮತ ಹಾಕ್ತಾರೆ. ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು ಅಂತ ಮತ ಹಾಕೋದಿಲ್ಲ, ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಬೇಕು ಅಂತ ಮತ ಹಾಕ್ತಾರೆ. ಅಭಿವೃದ್ಧಿ ಬೇಡ, ರಸ್ತೆ ಬೇಡ, ಲೈಟ್ ಬೇಡ, ನೀರು ಬೇಡ, ಇವ್ಯಾವೂ ಇಲ್ಲದೆ ಇದ್ರೂ ಪರವಾಗಿಲ್ಲ, ಭಾರತೀಯ ಜನತಾ ಪಕ್ಷ ಬರಬಾರ್ದು ಅಧಿಕಾರಕ್ಕೆ. NarendraModi ಅವರ ಮನೆ ಬೇಕು, NarendraModi ಅವರು ಕೊಡುವಂಥ ಸವಲತ್ತುಗಳು ಬೇಕು, ಅದೆಲ್ಲದಕ್ಕೂ ಮೊದಲ ಕ್ಯೂನಲ್ಲಿ ಇವರೇ ನಿಂತಿರ್ತಾರೆ. ಅದರ ಮತ ಹಾಕುವಾಗ ಮಾತ್ರ ಭಾರತೀಯ ಜನತಾ ಪಕ್ಷವನ್ನು ಯಾರು ಸೋಲಿಸ್ತಾರೋ ಅವರಿಗೆ ಮತ ಹಾಕ್ತಾರೆ. ಹೀಗಂತ ಒಬ್ಬ ಮುಖ್ಯಮಂತ್ರಿ ಹೇಳಿರುವಂಥ ಮಾತಿದು. ನೋಡಿ ಹೇಗಿದೆ. ಮೊದಲ ಬಾರಿಗೆ ಈ ದೇಶದಲ್ಲಿ ಚುನಾವಣೆಯ ನಂತರ ಈ ರೀತಿಯಾಗಿ ಸ್ಪಷ್ಟವಾಗಿ ಮಾತನಾಡುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ, ಅಂಥದ್ದೊಂದು ಧ್ವನಿ ಬಂದಿದೆ. ಮೊನ್ನೆ ನಿಮಗೆ ಬಿಹಾರದಲ್ಲಿ ನಡೆದ ವಿದ್ಯಮಾನವನ್ನು ಹೇಳಿದ್ದೆ. ದೇವೇಶ್ ಠಾಕೂರ್ ಅಂತ ಹೇಳಿ ಅವರ ಹೆಸರು, DeveshchandraThakur ಅಂತೇಳಿ, ಎನ್ ಡಿ ಎದವರು, ಜೆ ಡಿ ಯುದಿಂದ ನಿಂತಿದ್ರು, ಭಾರತೀಯ ಜನತಾ ಪಕ್ಷದ ಸಪೋರ್ಟ್, NarendraModi ಅವರ ಕ್ಯಾಂಡಿಡೇಟ್ ಅಂತ ಹೇಳ್ಬೋದು ನೀವು ಎನ್ ಡಿ ಎ ಆಗಿರೋದ್ರಿಂದ. ಅವ್ರು ಹೇಳಿದ್ರು, ನಂಗೆ ಮುಸಲ್ಮಾನರು ಮತ್ತು ಯಾವ್ದವ್ರು ಮತ ಹಾಕಿಲ್ಲ, ದಯವಿಟ್ಟು ನನ್ನ ಹತ್ರ ಏನು ಕೆಲಸ ಕೇಳಬೇಡ್ರಿ, ಬಂದು ಬೇಕಾದ್ರೆ ಚಹಾ ಕುಡ್ಕೊಂಡು ಹೋಗ್ರಿ. Girirajsingh ಹೇಳಿದ್ರು, ಇವತ್ತು ಈ ಮನುಷ್ಯನಿಗೆ ಈಗ ಅರ್ಥ ಆಗಿದೆ, ಹತ್ತು ವರ್ಷದ ಮುಂಚೆ ಈ ಮಾತನ್ನ ಹೇಳಿದೆ ಅಂತ Girirajsingh ಹೇಳಿದ್ರು. ಆ Girirajsingh ಒಂದೊಂದು ಸಲ ಚುನಾವಣೆಯಲ್ಲಿ ನಾಲ್ಕರಿಂದ ಐದು ಲಕ್ಷ ಅಂತರದಲ್ಲಿ ಗೆಲ್ಕೊ ಗೆದ್ಕೊಂಡ್ಬರುವಂಥ ಮನುಷ್ಯ. ಈ ಬಾರಿ ಚುನಾವಣೆಯಲ್ಲಿ ಈ ರೀತಿ ಧ್ವನಿಯನ್ನು ಮೊದಲು ಎತ್ತಿದ್ದು ಯಾರು ಅಂತ ನೀವು ಕೇಳ್ಬೇಕು. ಅದು ಬಹಳ ಇಂಟ್ರೆಸ್ಟಿಂಗ್ ಇರೋದು. ಯಾರು ಮುಸಲ್ಮಾನರ ಓಲೈಕೆಯಲ್ಲಿ ಮತ್ತು ಮೀಸಲಾತಿಯ ಮ ತಳಸ್ಪರ್ಶಿ ಜನರ ಮತ ತೆಗೆದುಕೊಳ್ಳುವಲ್ಲಿ ನಿಸ್ಸೀಮರು ಅನ್ಸ್ಕೊಂಡಿದ್ರು, ಯಾರು ಮುಸಲ್ಮಾನರ ಪರವಾಗಿ ನಿರಂತರವಾಗಿ ಧ್ವನಿಯನ್ನೆತ್ತಾ ಇದ್ರು ಅಂತ ಬಹುಜನ ಸಮಾಜ ಪಕ್ಷದ Mayawati ಯವರು ಚುನಾವಣೆಯ ಫಲಿತಾಂಶ ಬಂದ ತಕ್ಷಣ ಫಸ್ಟ್ ಅವ್ರ ಒಪಿನಿಯನ್ನು, ಫಸ್ಟ್ ರಿಯಾಕ್ಷನ್ ಏನು ಅಂತ ಕೇಳ್ಬೇಕು. ಏನಂತ ಹೇಳಿದ್ರು ಅವರು, ಇನ್ನು ಮುಂದೆ ಮುಸಲ್ಮಾನರಿಗೆ ನಾನು ಏನಾದರೂ ಮಾಡಬೇಕು ಅಂದರೆ ಅಥವಾ ಮುಸಲ್ಮಾನರಿಗೆ ಟಿಕೆಟ್ ಕೊಡಬೇಕು ಅಂದರೆ ಹತ್ತು ಸಲ ಯೋಚಿಸುವಂಥ ಫಲಿತಾಂಶವನ್ನು ನೀವು ಮುಸಲ್ಮಾನರು ಕೊಟ್ಟಿದ್ದೀರಿ ಅಂತ. ಯಾಕಿಷ್ಟು ಹತಾಶೆ ಅಂತ ಹೇಳಿದರು ಅವರು. ಯಾಕಿಷ್ಟು ಹತಾಶೆ ಅಂತ ಹೇಳಿದರು ಅಂದರೆ, ಇಪ್ಪತ್ತ್ನಾಲ್ಕು ಕ್ಯಾಂಡಿಡೇಟ್ ಹಾಕಿದ್ದರು. ಎಂಬತ್ತು ಜನರಲ್ಲಿ ಇಪ್ಪತ್ನಾಲ್ಕು ಕ್ಯಾಂಡಿಡೇಟ್ ಹಾಕಿದ್ರು ಅವರಲ್ಲಿ ಉತ್ತರ ಪ್ರದೇಶದಲ್ಲಿ ಮುಸಲ್ಮಾನರನ್ನ. ಒಬ್ಬರೇ ಒಬ್ಬರು ಒಳ್ಳೆ ಉದ್ಧಾರ ಆಗಲಿಲ್ಲ, ಒಬ್ಬರೇ ಒಬ್ಬರು ಗೆಲ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಈತ AkhileshYadav ನಾಲ್ಕೇ ನಾಲ್ಕು ಕ್ಯಾಂಡಿಡೇಟನ್ನು ಹಾಕಿದ್ದು ಮುಸಲ್ಮಾನರನ್ನ ಎಂಬತ್ತು ಕ್ಷೇತ್ರಗಳಲ್ಲಿ. ಇವರಪ್ಪ ಮುಸಲ್ಮಾನರಿಗೋಸ್ಕರ ಆರ್ ಎಸ್ ಎಸ್ ಸ್ವಯಂ ಸೇವಕರನ್ನ, ಅಮಾಯಕರನ್ನ ಗುಂಡಿಟ್ಟು ಕೊಂದಂಥ ಮನುಷ್ಯ. ಕೊನೆಗೆ ಹುಚ್ಚಿಡ್ದು ಸತ್ತೋದ್ರು ಅವರು, ಮಾನಸಿಕ ಸ್ಥಿಮಿತ ಕಳ್ಕೊಂಡ್ರು. ಮುಂಜಾನೆ ಎದ್ದ ತಕ್ಷಣ ತಲೆ ಕೆಂಪು ಟೊಪ್ಪಿ ಹಾಕೊಳ್ಳೋರು, ಬಟ್ಟೆ ಹಾಕೊಂಡು ನಡಿ ಹೋಗೋಣ ಹಂಗೆ ರ್ಯಾಲಿಗೆ ಅನ್ನೋರು. ಯಾವ ರ್ಯಾಲಿಯಪ್ಪ ಕುತ್ಕೋ ಸುಮ್ಮನೆ ಅಂತಿದ್ರು ಮನೆಗಿದ್ದವರೆಲ್ಲ. ಬೆಳಗ್ಗೆ ಎದ್ಕೋ ರೆಡಿಯಾಗಿ ಕೂತ್ಬಿಡೋ, ನಡಿ ರ್ಯಾಲಿಗೆ ಹೋಗೋಣ ಅಂತ. ಯಾವ ರ್ಯಾಲಿ, ಎಲ್ಲಿ ರ್ಯಾಲಿ, ಹುಚ್ಚು ಹಿಡಿದು ಹೋಗಿರೋದು. ಅಂದರೆ ಶಾಪ ಅನ್ನೋದಿದೆಯಲ್ಲ, ಎಷ್ಟು ಕ್ರೂರವಾಗಿ ಆತ ನಡ್ಕೊಂಡದ್ದಕ್ಕೆ ದೇವರು ಶಿಕ್ಷೆ ಹೇಗಿರುತ್ತೆ ಅಂತ ಹೇಳ್ತೇನೆ. ಬದುಕಿರುವಾಗಲೇ ಒಬ್ಬ ಮನುಷ್ಯ, ಒಬ್ಬ ನೇತಾಜಿ ಅಂತ ಹೆಸರು ಅವನಿಗೆ, ಸುಭಾಷ್ ಚಂದ್ರ ಬೋಸ್ ನೇತಾಜಿ ಅಂತ ನಾವಂತೀವಿ. ಈ ಉತ್ತರ ಪ್ರದೇಶ ಜನ ಈ ಕೆಂಪು ಟೊಪ್ಪಿಗೆ ಮನುಷ್ಯ ಇವಂಗೆ ನೇತಾಜಿ ಅಂತಿದ್ರು. ಈತ ರೇಪ್ ಮಾಡಿದ್ರೆ ಏನು ಹುಡುಗರು ಮಾಡಿದಾರೆ ಬಿಡಿ ಅನ್ನೋಂಥ ಮನುಷ್ಯ ಅವನು, AkhileshYadav ಅವರಪ್ಪ. ಇಂಥ AkhileshYadav ಈ ಬಾರಿ ಕೊಟ್ಟದ್ದು ನಾಲ್ಕೇ ನಾಲ್ಕು ಟಿಕೆಟು. ಆಮೇಲೆ ಯಾದವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ ಕೇಳಬೇಕು. ಯಾದವ್ರಿಗೆ ಐದು ಟಿಕೆಟ್ ಕೊಟ್ಟಿರೋದು ನೋಡಿ ಎಷ್ಟು ಮಜಾ ಇದೆ ಅಂದರೆ, ಅತಿ ಹೆಚ್ಚು ನಿರ್ಣಾಯಕ ಮತಗಳು ಮುಸಲ್ಮಾನರು ಉತ್ತರ ಪ್ರದೇಶದಲ್ಲಿ, ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಯಾದವ್ರದ್ದಿರೋದೇ ಆರು ಪರ್ಸೆಂಟು, ಆರು ಪರ್ಸೆಂಟ್ಗೆ ಐದು ಟಿಕೆಟ್. ಯಾರು ಐದು ಜನ? ಇವ್ರದೇ ಕುಟುಂಬದ ಸದಸ್ಯರು ಎಲ್ಲರೂ ಯಾದವ್. ಹೆಂಡ್ತಿ, ಮಲತಮ್ಮ, ಚಿಕ್ಕಪ್ಪ ಅವರೆಲ್ಲರಿಗೂ ಟಿಕೆಟ್. ಡಿಂಪಲ್ ಯಾದವಿಂದ ಹಿಡಿದು ಶಿವ ಶಿವಪಾಲ್ ಯಾದವಿಂದ ಧರ್ಮೇಂದ್ರ ಯಾದವ್, ಎಲ್ಲ ಯಾದವ್ಗಳು ಐದಕ್ಕೈದು ಜನ ಟಿಕೆಟ್. ಬೇರೆ ಯಾದವರು ಯಾರೂ ಸಿಗಲಿಲ್ಲ ಇವರಿಗೆ. ವಿಷಯ ಅದಲ್ಲ, ವಿಷಯ ಬಂದಿರೋದೀಗ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಟ್ಟರೆ ಆಗುವಂಥ ಫಲಿತಾಂಶ. ಮೊಟ್ಟ ಮೊದಲನೇ ಬಾರಿಗೆ ಮುಸಲ್ಮಾನರಿಗೆ ಈ ಬಾರಿ NarendraModi ಅವರ ಮಂತ್ರಿಮಂಡಲದಲ್ಲಿ ಸ್ಥಾನಮಾನ ಕೊಟ್ಟಿಲ್ಲ. ಹಿಂದೆ ಎರಡು ಸಲ ಕೊಟ್ಟಿದ್ರು ಹೇಳಿದೆ ನೀವು, ನಜ್ಮಾ ಹೆಫ್ತುಲ್ಲಾಗೆ ಮತ್ತು ಇನ್ನೊಬ್ರಿಗೆ ಅಬ್ಬಾಸ್ ನಕ್ವಿಗೆ ಟಿಕೆಟ್ ಕೊಟ್ಟಿದ್ರು ಹೇಳಿದೆ, ಇವು ಮಂತ್ರಿ ಸ್ಥಾನ ಕೊಟ್ಟಿದ್ರು ಹೇಳ್ತಾರೆ. ಇವ್ರು ಬಾಯಿ ಬಡ್ಕೋತಾರೆ, ಮುಸಲ್ಮಾನರಿಗೆ ಪ್ರಾತಿನಿಧ್ಯವಿಲ್ಲ, ಕೋಮುವಾದಿ ಪಕ್ಷ. ಅಲ್ರಿ, ಮುಸಲ್ಮಾನರ ಚುನಾವಣೆ ನಿಲ್ಲಿಸಿದವ್ರು ಮೊದಲು ಗೆಲ್ಲಿಸ್ರಿ. ಒಂದು ಬಾರಿ ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ, ಎರಡು ಸಾವಿರದ ಹದಿನೈದರಲ್ಲಿ ಅರವಿಂದ್ ಕೇಜ್ರಿವಾಲ್ದು ಒಂದು ಆಡಿಯೋ ವೈರಲ್ ಆಯಿತು ದಿಲ್ಲಿಯಲ್ಲಿ. ಆತ ಮಾತಾಡ್ತಾ ಮಾತಾಡ್ತಾ ಫ್ರೆಂಡ್ಸ್ ಹತ್ರ ಹೇಳ್ತಾನೆ ಅಂತ, ಮುಸಲ್ಮಾನರಿಗೆಲ್ಲ ಟಿಕೆಟ್ ಕೊಡಬೇಕಾಗಿಲ್ಲ, ನಮ್ಮನ್ನು ಬಿಟ್ಟರೆ ಬೇರೆ ಯಾರಿಗೆ ಹಾಕ್ತಾರೆ ಓಟ್, ಅವ್ರು ಬೇರೆ ಆಪ್ಷನ್ನೇ ಇಲ್ಲ ಅವ್ರಿಗೆ, ಅವ್ರು ಟಿಕೆಟ್ ಎಲ್ಲ ಕೊಡಬೇಕಾಗಿಲ್ಲ, ನಮಗೆ ಓಟ್ ಹಾಕ್ಬೇಕು ಅನಿವಾರ್ಯ ಅವ್ರಿಗೆ ಅಂತ ಹೇಳ್ತಾನೆ. ನಾನು ಅದು ಆಡಿಯೋ ಕೇಳಿದ ತಕ್ಷಣ ಹಾಗಾದ್ರೆ ದಿಲ್ಲಿಯಲ್ಲಿರುವಂಥ ಮುಸಲ್ಮಾನರು ಯಾರು ಇವನಿಗೆ ಓಟ ಹಾಕಲ್ಲ, ಎಲ್ಲ ಉಲ್ಟಾ ಆಗ್ಬಿಡ್ತಾರೆ ಅಂತ ಮಾಡಿದ್ದೆ. ನೋಡಿದ್ರೆ ಹೈಯೆಸ್ಟ್ ಓಟ್ ಅವನಿಗೆ ಕೊಟ್ಟದ್ದು. ಹೆಂಗಿದೆ ನೋಡ್ರಿ, AkhileshYadav ಟಿಕೆಟ್ ಕೊಡಲ್ಲ, ಹೈಯೆಸ್ಟ್ ಓಟ್ ಅವನು. ಯಾಕೆ? ಈಗ ಆತ ಬಲಿಷ್ಠನಾಗಿದ್ದಾನೆ, ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಬಲ್ಲ.
ನೋಡಿ, ಭಾರತ ದೇಶದ ವಿಚಿತ್ರ ಸ್ಥಿತಿಯನ್ನು ನೋಡಿ. ಭಾರತ ದೇಶದಲ್ಲಿ ಬಹುಸಂಖ್ಯಾತ ಹಿಂದೂಗಳಿದ್ದಾರೆ. ಅವರ ಬಗ್ಗೆ ಧ್ವನಿಯನ್ನೆತ್ತಿದ ತಕ್ಷಣ ಕೋಮುವಾದಿ ಅಂತೀರಿ, ನಿಮಗೆ ಧರ್ಮ ನಿರಪೇಕ್ಷತೆ ಇಲ್ಲ ಅಂತೀರಿ. ಮುಸಲ್ಮಾನರ ವಿಷಯ ಬಂದ ತಕ್ಷಣ ಅವರ ಪರವಾಗಿ ನಿಂತೀರಿ. ಕಾರಣ ಏನು ಅಂತ ಕೇಳಿದರೆ ಅವ್ರಿಗೆ ಅಗತ್ಯ ಇದೆ ಅಂತ ಹೇಳ್ತೀರಿ. ಚೈನಾದಲ್ಲಿ ನಿಮ್ಗೆ ಗೊತ್ತಿರಲಿ, ಇವತ್ತು ಯಾರು ಎಡಚರು ಚೈನಾ ಚೈನಾ ಅಂತ ಅವ್ರ ಪರವಾಗಿ ಮಾತಾಡ್ತಾರಲ್ಲ, ಎಡಚರಿಗೆ ಗೊತ್ತಿರ್ಬೇಕು ಏನಂತ. ಅಲ್ಲಿರುವ ಮುಸಲ್ಮಾನರು ಶುಕ್ರವಾರ ದಿವಸ ನಮಾಜ್ ಮಾಡಲ್ಲ ಅನ್ನೋದನ್ನು ಸಿ ಸಿ ಟಿ ವಿಯಲ್ಲಿ ತೋರಿಸ್ಬೇಕು. ಅವರು ದಾಡಿ ಬಿಟ್ಕೊಂಡು ಓಡಾಡಂಗಿಲ್ಲ, ತೊಗೊಂಡೋಗಿ ಸೆಲ್ಲಲ್ಲಿ ಹಾಕ್ತಾರೆ, ಡಿಟೆನ್ಷನ್ ಸೆಂಟ್ರಲ್ಲಿ ಹಾಕ್ತಾರೆ. ಬುರ್ಕಾ ಹಾಕ್ಕೊಂಡು ಅಡ್ಡಾಡಂಗಿಲ್ಲ, ಕುರಾನ್ ಇಟ್ಕೊಳ್ಳೋ ಹಂಗಿಲ್ಲ, ಪಬ್ಲಿಕ್ಕಾಗಿ ನಮಾಜ್ ಮಾಡಂಗಿಲ್ಲ ಎಲ್ಲಿ. ಆ ಸ್ಥಿತಿಗೆ ಅಲ್ಲಿಯ ಸರ್ಕಾರ ತಂದಿದೆ ಚೈನಾ ಸರ್ಕಾರ. ಅಂಥ ಎಡಚರು ಚೈನಾವನ್ನು ಒಪ್ಪುವವರು ಭಾರತ ದೇಶದಲ್ಲಿ NarendraModi ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂದವ್ರನ್ನ ಅವಿಶ್ವಾಸಿಯಾಗಿ ಮಾಡಿ ಸಂವಿಧಾನವನ್ನು ಗಾಳಿಗೆ ತೂರ್ತಾ ಇದ್ದಾರೆ ಅಂತ ಸಂಸತ್ನಲ್ಲಿ ಗಲಾಟೆ ಮಾಡ್ತಾರೆ. ಇವತ್ತು ಚರ್ಚೆ ಆಗ್ತಾ ಇರೋದು ಹಿಮಂತ ಬಿಸ್ವಶರ್ಮಾ ಬಗ್ಗೆ. ಹಿಮಂತ ಬಿಸ್ವಶರ್ಮಾ ಈ ಮೊದಲೇ ಬಾರಿ ಈ ಮಾತನ್ನು ಹೇಳಿದ್ದಲ್ಲ. ಈತ ನನಗೆ ಈ ರೀತಿಯ ಮತಾಂಧವ ಆಲೋಚನೆ ಮಾಡುವಂಥ, ಕಾನೂನು ಬಾಹಿರ ಕೆಲಸ ಮಾಡುವಂಥ ಮುಸಲ್ಮಾನರ ಮತಗಳೇ ಬೇಡ ಅಂತ ಹೇಳಿದಂಥ ಮುಖ್ಯ ಮೊದಲ ಮುಖ್ಯಮಂತ್ರಿ ಮೊದಲ ಮುಖ್ಯಮಂತ್ರಿ ಈ ರೀತಿಯಾದಂಥ ಮಾತನ್ನು ಹೇಳಿದ್ದು. ಹಾಗೆ ನೋಡಿದರೆ ಅತಿ ಹೆಚ್ಚು ನಿರ್ಣಾಯಕ ಮತಗಳು ಅಸ್ಸಾಂನಲ್ಲಿರೋದು ಮುಸಲ್ಮಾನರದು. ಅದು ಯಾವ ಮುಸಲ್ಮಾನರು? ಗಡಿಯನ್ನು ದಾಟಿಕೊಂಡು ನುಸುಳುಕೋರರಾಗಿ ಬಂದು ಇಲ್ಲಿ ಸುಳ್ಳು ಹೇಳಿ Aadhaar card, voter I D ಮಾಡಿಸ್ಕೊಂಡಿರುವಂಥವ್ರು. ಅವರು ಚುನಾವಣೆಯನ್ನು ನಿರ್ಧಾರ ಮಾಡ್ತಾರೆ, ನಿರ್ಣಾಯಕವಾದಂಥ ಓಟ್ಗಳನ್ನು ಹೊಡೆದಿರ್ತಾರೆ. ಆದ್ರೆ ಹಿಮಂತ ಬಿಸ್ವಶರ್ಮಾ ಹೇಳ್ತಾರೆ ನಮ್ಗೆ ಅವ್ರು ಓಟ್ ಬೇಡ ಅಂತಾರೆ. ಅಂದರೆ ಯಾವ ಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ ಈಗ ಅಂದರೆ, ಆರ್ ಯಾ ಪಾರ್, ಒಂದೋ ನಾವಿರ್ಬೇಕು ಇಲ್ಲ ನೀವಿರ್ಬೇಕು, ಯಾವ್ದಾರ ಒಂದು ತೀರ್ಮಾನ ಆಗ್ಬೇಕು ಅನ್ನುವಂಥ ಮನಸ್ಥಿತಿಗೆ ತಂದು ನಿಲ್ಲಿಸಿದದ್ದು ಯಾರು? ತಂದು ನಿಲ್ಲಿಸಿದ್ದು ಈ ದೇಶದ ಮತಾಂಧವಾದಂಥ ಮತದಾರರು. ಇವರಿಗೆ ಅಭಿವೃದ್ಧಿ ಕೆಲಸಗಳು ಬೇಡ, ಇವರಿಗೆ ಈ ದೇಶ ಒಳ್ಳೆಯದಾಗೋದು ಬೇಡ, ಇವರಿಗೆ ಈ ದೇಶದ ಹಿತಾಸಕ್ತಿ ಬೇಡ, ಇವರಿಗೆ ಅಸ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಏನಾಗ್ತದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ, ಇವರಿಗೆ ಅಲ್ಲಿಯ ಕಾನೂನುಗಳು ಬಹಳ ಅಪ್ಯಾಯಮಾನ ಅನ್ನಿಸ್ತವೆ, ಸವಲತ್ತು ಬೇಕಾದಾಗ ಭಾರತ ದೇಶ ಬೇಕಾಗತ್ತೆ. ಈಗ ಆ ಕಡೆಯಿಂದ Mayawati ಶುರು ಮಾಡಿದರು, ಅದಾದಮೇಲೆ Girirajsingh, ದೇವೇಶ್ ಠಾಕೂರು, ಹಿಮಂತ ಬಿಸ್ವಶರ್ಮ ಒಬ್ಬೊಬ್ಬರಾಗಿ ಧ್ವನಿಯನ್ನು ಎತ್ತಾ ಇದ್ದಾರೆ. ಧ್ವನಿ ಎತ್ತಬೇಕಾದ ಸಮಯ, ತೀರ್ಮಾನ ಮಾಡಬೇಕಾದ ಸಮಯ, ಚುನಾವಣೆ ಇರಲಿ ಇರದಿರಲಿ ಮನಸ್ಥಿತಿ ಅಷ್ಟಿದ್ರೆ ಸಾಕು, ಮುಂದಿನ ದಿನಗಳಲ್ಲಿ ಆದರೂ ಎಚ್ಚರ ಆಗ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಹೇಗನ್ನಿಸ್ತು ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ, ಲೈಕ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಧ್ವನಿ ಆಗಲಿಕ್ಕೆ ನಮ್ಮ ಜೊತೆ ನಿರಂತರವಾಗಿ ಸಹಭಾಗಿತ್ವವನ್ನು ಹೊಂದಬೇಕು ಅನ್ನುವಂಥ ಅಪಾಯಕ್ಕೆ ಅಪೇಕ್ಷೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆಯನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.